ನಾಡಿನ ಜನತೆ ಇಂದು ಶುಕ್ರವಾರ ವರಮಹಾಲಕ್ಷ್ಮಿ ವ್ರತದ ಆಚರಣೆಯಲ್ಲಿ ತೊಡಗಿದ್ದಾರೆ. ಮನೆಗಳಲ್ಲಿ ಹೆಂಗಳೆಯರು, ಮಕ್ಕಳು ಮುಂಜಾನೆ ಎದ್ದು ಮನೆ ಮುಂದೆ ಸಾರಿಸಿ ರಂಗೋಲಿ ಬಳಿದು ತಳಿರು ತೋರಣ ಕಟ್ಟಿ ಲಕ್ಷ್ಮೀ ದೇವಿಯ ಸ್ತೋತ್ರ ವ್ರತ ಆಚರಣೆಗೆ ಅಣಿಯಾಗ್ತಿದ್ದಾರೆ. ಹಲವು ಕಡೆಗಳಲ್ಲಿ ಈಗಾಗಲೇ ಪೂಜೆ ಮುಗಿದು ಹಬ್ಬದ ಅಡುಗೆಯಲ್ಲಿ ತೊಡಗಿದ್ದಾರೆ. ಸಾಯಂಕಾಲ ಮುತ್ತೈದರನ್ನ ಕರೆದು ಅರಿಶಿನ ಕುಂಕುಮ ಬಾಗಿನ ನೀಡಲು ಅಣಿ ಮಾಡಿಕೊಳ್ತಿದ್ದಾರೆ. ಇನ್ನ ಶ್ರಾವಣ ಮಾಸದ ಪೂರ್ಣಿಮೆಯ ಹಿಂದಿನ ಶುಕ್ರವಾರದಂದು ವರಲಕ್ಷ್ಮಿ ವ್ರತವನ್ನು ಆಚರಿಸಲಾಗ್ತದೆ. ಲಕ್ಷ್ಮೀ ದೇವಿನ ಓಲೈಸಲು ಭಕ್ತರು ಈ ಆಚರಣೆಯನ್ನ ಮಾಡ್ತಾರೆ. ವರ ಎಂದರೆ ಲಕ್ಷ್ಮಿ ಎಂದರೆ ಅದೃಷ್ಟ, ಸಂಪತ್ತು ಎಂದರ್ಥ. ಸಂಪತ್ತಿನ ಅಧಿದೇವತೆ ಲಕ್ಷ್ಮಿಯನ್ನ ಓಲೈಸುವ ಹಬ್ಬ ಇದಾಗಿದೆ. ಇನ್ನ ರಾಜ್ಯಾದ್ಯಂತ ದೇವಸ್ಥಾನಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇವೆ. ಹಬ್ಬದ ಹಿನ್ನೆಲೆಯಲ್ಲಿ ವಿವಿಧ ಮಾರುಕಟ್ಟೆಗಳು ಜನರಿಂದ ತುಂಬಿ ತುಳುಕ್ತಾ ಇದೆ. ಇದಕ್ಕೆ ಬೆಂಗಳೂರಿನ ಕೆಆರ್ ಮಾರ್ಕೆಟ್ ಕೂಡ ಹೊರತಾಗಿಲ್ಲ. ಹಬ್ಬದ ವಸ್ತುಗಳ ಖರೀದಿ ಭರಾಟೆಯೂ ಸಹ ಜೋರಾಗಿದೆ. ಹಬ್ಬಕ್ಕೆ ಬೇಕಾದ ಹೂವು ಹಣ್ಣುಗಳನ್ನ ನಿನ್ನೆಯಿಂದಲೇ ಖರೀದಿಸ್ತಾ ಇದ್ದಾರೆ. ಬೆಲೆ ಏರಿಕೆಯ ಶಾಕ್ ತಟ್ಟಿದ್ರು ಸಹ ಹೂವು ಹಣ್ಣುಗಳ ಬೆಲೆಯಲ್ಲಿ ಡಬಲ್ ತ್ರಿಬಲ್ ರೇಟ್ ಏರಿಕೆ ಆಗಿದ್ರು ಕೂಡ ಬೆಳಿಗ್ಗೆಯಿಂದಲೇ ಜನರು ಹಬ್ಬಕ್ಕೆ ಬೇಕಾದ ಹೂವು ಹಣ್ಣು ಖರೀದಿಸುವಲ್ಲಿ ಮಾತ್ರ ಬ್ಯುಸಿಯಾಗಿದ್ದಾರೆ. ಇನ್ನ ಹೂವಿನ ದರವನ್ನ ಕೇಳಿ ಗಾಬರಿ ಆಗ್ತಿದ್ದಾರೆ. ಖರೀದಿಗೆ ಹಿಂದೇಟನ್ನು ಸಹ ಆಗ್ತಿದ್ದಾರೆ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹೂಡಿರುವ ಹೂಗಾಡಿಗರು ಸಹ ಭಾರಿ ನಷ್ಟವನ್ನ ಅನುಭವಿಸಿದ್ರಿಂದ ಈಗ ಸಾಮಾನ್ಯವಾಗಿಯೇ ಹೂವಿನ ದರಗಳನ್ನ ಹೆಚ್ಚು ಮಾಡಿದ್ದಾರೆ. ನಾಡಿನಾದ್ಯಂತ ಆಚರಿಸುತ್ತಿರುವ ವರಮಹಾಲಕ್ಷ್ಮಿ ಹಬ್ಬ ಸಡಗರ ಸಂಭ್ರಮಗಳಿಂದ ತುಂಬಿದ್ರು ಸಹ ಈ ದರ ಏರಿಕೆಯ ಶಾಕ್ ಮಾತ್ರ ಗ್ರಾಹಕರಿಗೆ ಒಂದು ಕಡೆ ಬರೆ ಆಗ್ದಂಗಾಗಿದೆ.